ಈ ವಿಡಿಯೋದಲ್ಲಿ ನಾನು ಒಂದು ಕುಚ್ಚು ಡಿಸೈನ್ ತೋರಿಸ್ತಾ ಇದ್ದೀನಿ. ಡಿಫ್ರೆಂಟ್ ಟೈಪ್ ಆಫ್ ಕುಚ್ಚು ಡಿಸೈನ್. ಇದಕ್ಕೆ ಪೈಪ್ ಥರ ಇರೋ ಬೀಡ್ಸ್ ತೊಗೊಂಡಿದ್ದೀನಿ. ಈ ಥರ ಶೇಪಲ್ಲಿ ಯಾವ ಥರ ಬೀಡ್ಸ್ ಬೇಕಾದ್ರೂ ತೊಗೋಬೋದು. ಫಸ್ಟ್ not fix ಮಾಡ್ಕೊಂಡಿದ್ದೀನಿ. ಈಗ ಫೋರ್ ಚೈನ್ ಮತ್ತು ಒಂದು ಸಿಂಗಲ್ ಕ್ರೋಶೆ ಹಾಕೋಬೇಕು. ಮತ್ತು ಫೋರ್ ಚೈನ್, ಒಂದು ಸಿಂಗಲ್ ಕ್ರೋಶೆ. ಈಗ ಈ ಪೈಪ್ ಥರ ಇರೋ ಬೀಡನ್ನ ಥ್ರೆಡ್ ಒಳಗೆ ಹಾಕೋಬೇಕು. ಹಾಕ್ಕೊಂಡು ಒಂದು ಚೈನ್ ಹಾಕೋಬೇಕು. ಮತ್ತು ಇನ್ನೊಂದು ಪೈಪ್ ಬೀಡ್ ತೊಗೊಂಡು ಥ್ರೆಡ್ ಒಳಗೆ ಹಾಕಿ ಒಂದು ಚೈನ್. ಇದಾದಮೇಲೆ ಇದನ್ನು ಫಿಕ್ಸ್ ಮಾಡ್ಕೋಬೇಕು ಕ್ಲಾತ್ಗೆ. ಈ ರೀತಿ ಟ್ರಯಾಂಗಲ್ ಬರೋ ಥರ ಇಟ್ಕೊಂಡು ಒಂದು ಸಿಂಗಲ್ ಕ್ರೋಶೆ ಹಾಕೋಬೇಕು. ಇದು ಸ್ಟ್ರೈಟಾಗಿ ಮಾಡಬಾರ್ದು, ಟ್ರಯಾಂಗಲ್ ಥರ ಬರಬೇಕು. ಫೋರ್ ಚೈನ್, ಒಂದು ಸಿಂಗಲ್ ಕ್ರೋಶೆ. ಮತ್ತು ಫೋರ್ ಚೈನ್, ಒಂದು ಸಿಂಗಲ್ ಕ್ರೋಶೆ. ಇದೇ ಥರ ಇನ್ನೊಂದು ಸತಿ ಮಾಡ್ಕೋಬೇಕು. ಬೀಡ್ ತೊಗೊಂಡು ಥ್ರೆಡ್ ಒಳಗೆ ಹಾಕಿ ಒಂದು ಚೈನ್, ಮತ್ತು ಇನ್ನೊಂದು ಬೀಡ್ ತೊಗೊಂಡು ಥ್ರೆಡ್ ಒಳಗೆ ಹಾಕಿ ಒಂದು ಚೈನ್, ಹಾಗೆ ಟ್ರಯಾಂಗಲ್ ಥರ ಫಿಕ್ಸ್ ಮಾಡಬೇಕು. ಇದೇ ರೀತಿ ಕಂಟಿನ್ಯೂ ಆಗುತ್ತೆ ಫಸ್ಟ್ ಲೈನ್. ಫಸ್ಟ್ ಸ್ಟೆಪ್ ಮುಗ್ದಿದೆ, ಈ ರೀತಿ ಕಾಣಿಸ್ತಿದೆ. ಈಗ ಸೆಕೆಂಡ್ ಸ್ಟೆಪ್ಗೆ ಮತ್ತೆ ಬಿಗಿನಿಂಗಿಂದ ಶುರು ಮಾಡಬೇಕು. ನಾನು ಸಿಂಗಲ್ ಕಲರೇ ಯೂಸ್ ಮಾಡ್ತಾಯಿದ್ದೀನಿ, ನೀವು ಬೇಕಿದ್ರೆ ಡಬಲ್ ಕಲರ್ ಕೂಡ ಯೂಸ್ ಮಾಡ್ಕೋಬೋದು. ಫಸ್ಟ್ ಸಿಂಗಲ್ ಕ್ರೋಶೆ ಮೇಲೆ ಒಂದು ಸಿಂಗಲ್ ಕ್ರೋಶೆ ಹಾಕೋಬೇಕು. ಇದಾದಮೇಲೆ ಫೋರ್ ಚೈನ್ ಮತ್ತು ಒಂದು ಸಿಂಗಲ್ ಕ್ರೋಶೆ. ಫಸ್ಟ್ ಬೀಡ್ ಇರುತ್ತಲ್ಲ, ಅದ್ರ ಹಿಂದ್ಗಡೆ ಒಂದು ಚೈನ್ ಇರುತ್ತೆ, ಅದ್ರ ಒಳಗಡೆ ಡಬಲ್ ಕ್ರೋಶೇಸ್ ಮಾಡ್ಕೋಬೇಕು. ಎಷ್ಟು ಹಿಡ್ಸುತ್ತೋ ಅಷ್ಟು ಡಬಲ್ ಕ್ರೋಶೇಸ್.
Ten to twelve double crochets ಹಿಡಿಸುತ್ತೆ, ಅದು ಬೀಡ್ ಮೇಲೆ ಡಿಪೆಂಡ್ ಆಗುತ್ತೆ. ನನಗೆ ಟ್ವೆಲ್ ಡಬಲ್ ಕ್ರೋಶೇಸ್ ಹಿಡಿಸಿದೆ. ಇದಾದಮೇಲೆ ನಾನು ಈ ರೀತಿ ಲೀಫ್ ಬೀಡ್ ತೊಗೊಂಡಿದ್ದೀನಿ. ಈ ಲೀಫ್ ಬೀಡ್ ಬದಲು ಒಂದು ರೌಂಡ್ ಬೀಡ್ ಕೂಡ ತೊಗೋಬೋದು. ಇದನ್ನು ಥ್ರೆಡ್ ಒಳಗೆ ಹಾಕಿ ಒಂದು ಚೈನ್ ಹಾಕ್ಕೊಂಡು ಮತ್ತೆ ನೆಕ್ಸ್ಟ್ ಪೈಪ್ ಬೀಡ್ ಇರುತ್ತಲ್ಲ ಅದ್ರ ಒಳಗಡೆ ಟ್ವೆಲ್ ಡಬಲ್ ಕ್ರೋಶೇಸ್ ಹಾಕೋಬೇಕು. ಅಂದರೆ ನೀವು ಪ್ರೀವಿಯಸ್ ಎಷ್ಟು ಡಬಲ್ ಕ್ರೋಶೇಸ್ ಹಾಕ್ಕೊಂಡಿದ್ದೀರೋ ಅಷ್ಟೇ ಡಬಲ್ ಕ್ರೋಶೇಸ್ ನೆಕ್ಸ್ಟ್ ಒನ್ಗೂ ಹಾಕೋಬೇಕು. ಎರಡರದ್ದು ಆದಮೇಲೆ ಸಿಂಗಲ್ ಕ್ರೋಶೆ ಮೇಲೆ ಒಂದು ಸಿಂಗಲ್ ಕ್ರೋಶೆ ಮತ್ತು ಫೋರ್ ಚೈನ್, ಸಿಂಗಲ್ ಕ್ರೋಶೆ ಮೇಲೆ ಒಂದು single crochet, next four chain ಗ್ಯಾಪ್ಗೆ ಒಂದು ಸಿಂಗಲ್ ಕ್ರೋಶೆ ಹಾಕೋಬೇಕು. ಇದಾದಮೇಲೆ ಬೀಡ್ ಹಿಂದ್ಗಡೆ ಡಬಲ್ ಕ್ರೋಶೇಸ್ನ ಹಾಕ್ಕೊಂಡು ಹೋಗಬೇಕು. ಇದೇ ರೀತಿ ಕಂಪ್ಲೀಟ್ ಡಿಸೈನ್ ಮಾಡ್ಕೋಬೇಕು. ಕಂಪ್ಲೀಟಾಗಿ ಮುಗ್ದಿದೆ. ನಾನು ಟ್ಯಾಸಲ್ಸ್ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಈ ರೀತಿ ಕಾಣುತ್ತೆ. ಇದು ಯಾವುದಾದ್ರೂ ಸಿಂಗಲ್ ಕಲರ್ ಸ್ಯಾರೀಸ್ ಇದ್ದರೆ ಈ ಥರ ಡಿಸೈನ್ನ ಚೂಸ್ ಮಾಡ್ಕೋಬೋದು. Thank you.